ಹಾಯ್ ಹಲೋ ಸ್ನೇಹಿತರೆ, welcome back to my channel. ಈ ವರ್ಷ ಶ್ರೀರಾಮನವಮಿ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ನಾವು ಪೂಜೆ ಮಾಡಬೇಕು, ಹಾಗೆಯೇ ಯಾವ ವಸ್ತುಗಳನ್ನು ದಾನ ಮಾಡಬೇಕು, ನಮ್ಮ ಕಷ್ಟಗಳನ್ನು ಕಳಿಬೇಕು ಅಂದರೆ ಯಾವ ಒಂದು ಚಿಕ್ಕ ಕೆಲಸವನ್ನು ಮಾಡಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಪ್ರತಿ ವರ್ಷವೂ ನಾವು ಚೈತ್ರ ಮಾಸದ ಶುಕ್ಲ ಪಕ್ಷ ನವಮಿ ತಿಥಿಯಂದು ಶ್ರೀರಾಮ ನವಮಿಯನ್ನು ಆಚರಿಸ್ತೀರಿ. ರಾಮನ ಜನ್ಮ ವಾರ್ಷಿಕೋತ್ಸವದ ದಿನದಂದು ನಾವು ಸೀತಾರಾಮನ ಕಲ್ಯಾಣವನ್ನು ಸಹ ಬಹಳ ಆಡಂಬರದೊಂದಿಗೆ ಆಚರಿಸ್ತೀರಿ ಅಂತಲೇ ಹೇಳ್ಬೋದು. ಇನ್ನು ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅವಿವಾಹಿತ ವ್ಯಕ್ತಿಗಳು ಅಂದರೆ ಮದುವೆ ಆಗದಿರುವಂಥ ವ್ಯಕ್ತಿಗಳು ಈ ದಿನದಂದು ನೀವು ಕೆಲವು ಕ್ರಮಗಳನ್ನು, ಕೆಲವು ಪರಿಹಾರಗಳನ್ನು ಮಾಡೋದ್ರಿಂದ ನಿಮ್ಮ ಮದುವೆಯಲ್ಲಿ ಯಾವುದೇ ಅಡೆತಡೆಗಳು ಕೂಡ ಬರ್ತಾ ಇದ್ದರೆ ಅಂತಹ ಅಡೆತಡೆಗಳು ಕೂಡ ನಿವಾರಣೆ ಮಾಡ್ಬೋದು ಅಂತಲೇ ಹೇಳಲಾಗತ್ತೆ. ಇನ್ನು ಈ ಬಾರಿ ನಮಗೆ ಶ್ರೀರಾಮನವಮಿ ಯಾವ ದಿನ ಬಂದಿದೆ ಅನ್ನೋದಾದರೆ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಆರನೇ ತಾರೀಕು ಶ್ರೀರಾಮನವಮಿಯನ್ನು ಆಚರಿಸಲಾಗುತ್ತೆ. ಅಂದರೆ ಚೈತ್ರ ಮಾಸ ಶುಕ್ಲ ಪಕ್ಷ ನವಮಿ ತಿಥಿ ನಮಗೆ ಏಪ್ರಿಲ್ ಐದನೇ ತಾರೀಕು ಸಂಜೆ ಏಳು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಏಪ್ರಿಲ್ ಆರನೇ ತಾರೀಕು ಅಂದರೆ ಭಾನುವಾರ ಸಂಜೆ ಏಳು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಆದ್ದರಿಂದ ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ನಾವು ಏಪ್ರಿಲ್ ಆರನೇ ತಾರೀಕು ಭಾನುವಾರ ಶ್ರೀರಾಮ ನವಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಶ್ರೀರಾಮ ನವಮಿಯ ದಿನದಂದು ನಾವು ಮಾಡುವ ದಾನ ಬಹಳನೇ ವಿಶೇಷವಾದದ್ದು. ಈ ದಿನ ಮಾಡಿದ ದಾನವನ್ನು ಅವಲಂಬಿಸಿ ವಿಶೇಷ ಪ್ರಯೋಜನಗಳು ಕೂಡ ಪಡಿಬಹುದು ಅಂತಲೇ ಹೇಳ್ಬೋದು. ಸಂಪತ್ತು, ಸಮೃದ್ಧಿ ಹಾಗೂ ಸಂತೋಷ ಹೆಚ್ಚಾಗುತ್ತೆ. ಇನ್ನು ಶ್ರೀರಾಮ ನವಮಿಯಂದು ಯಾವೆಲ್ಲ ದಾನಗಳನ್ನು ಮಾಡಬೇಕು, ಅದರಿಂದ ಸಿಗುವ ಪ್ರಯೋಜನಗಳು ಏನು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಶ್ರೀರಾಮ ನವಮಿಯ ದಿನದಂದು ಯಾವ ದಾನಗಳನ್ನು ಮಾಡಬೇಕು, ಹಾಗೆಯೇ ಯಾವ ತಪ್ಪುಗಳನ್ನು ಈ ದಿನ ಮಾಡಬಾರ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ದಾನ ಮಾಡಬೇಕಂದ್ರೆ ಕೆಲವೊಂದು ವಿಚಾರಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ದಾನ ಮಾಡಬೇಕಾಗತ್ತೆ. ಅದು ಯಾರಿಗೆ ಅನ್ನೋದಾದರೆ ಶ್ರೇಷ್ಠರಿಗೆ ಅಥವಾ ಶ್ರೀಮಂತರಿಗೆ ಯಾವುದೇ ಕಾರಣಕ್ಕೂ ನಾವು ದಾನವನ್ನು ಮಾಡಬಾರ್ದು. ಆದರೆ ಇತರರು ಅಂದರೆ ಅಗತ್ಯವಿರೋರಿಗೆ ಅನುಗುಣವಾಗಿ ನಾವು ದಾನವನ್ನು ಮಾಡಬೇಕಾಗತ್ತೆ. ಯಾರಿಗೆ ಈ ವಸ್ತುಗಳ ಅಗತ್ಯ ಇರುತ್ತೆ ನೋಡಿ, ಅಂಥವರಿಗೆ ನಾವು ದಾನವನ್ನು ಮಾಡಬೇಕಾಗತ್ತೆ. ಎರಡನೇದಾಗಿ ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ನಾಳೆ ನಮಗೆ ಶ್ರೀರಾಮನವಮಿ ಇದೆ. ಹಾಗಾಗಿ ನಾಳೆ ದಿನ ನೀವು ನಿಮ್ಮ ಹತ್ತಿರ ಇರುವಂತಹ ಶ್ರೀರಾಮರ ಮಂದಿರ ಅಂದರೆ ರಾಮರ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಒಂದು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಆದಷ್ಟು ತುಪ್ಪದ ದೀಪವನ್ನು ಬೆಳಗಿಸಿ ನೀವು ಅಲ್ಲಿ ಪ್ರಸಾದವನ್ನು ಅರ್ಪಿಸ್ಬೇಕಾಗತ್ತೆ. ನಂತರ ನೀವು ಪೂಜೆಯೆಲ್ಲ ಆದ ನಂತರ ನೀವು ಆ ಪ್ರಸಾದವನ್ನು ಎಲ್ಲರಿಗೂ ಅಲ್ಲಿ ದೇವಸ್ಥಾನಕ್ಕೆ ಬಂದಿರ್ತಾರಲ್ಲ ಅಂಥವ್ರು ಎಲ್ಲರಿಗೂ ನೀವು ಪ್ರಸಾದವನ್ನು ವಿತರಿಸೋದ್ರಿಂದ ಉತ್ತಮ ಫಲಿತಾಂಶ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇದಾಗಿ ನೀವು ದುರ್ಗಾದೇವಿಯ ಆಶೀರ್ವಾದವನ್ನು ತರುವ ರಾಮನವಮಿಯಂದು ನೀವು ಅವಿವಾಹಿತ ಹುಡುಗಿಯರಿಗೆ, ಅಂದರೆ ಮದುವೆ ಆಗದಿರುವ ಹುಡುಗಿಯರಿಗೆ ಆಹಾರವನ್ನು ನೀಡಬೇಕಾಗತ್ತೆ. ಇದು ಕೂಡ ನಿಮಗೆ ಉತ್ತಮ ಫಲಿತಾಂಶವನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇದಾಗಿ ವಿಶೇಷವಾಗಿ ಅನ್ನದಾನವನ್ನು ಅತ್ಯುತ್ತಮವೆಂದೇ ನಾವು ಪರಿಗಣಿಸಲಾಗತ್ತೆ. ಹಾಗಾಗಿ ನೀವು ಹಸಿದವರಿಗೆ ಅಥವಾ ಬಡವರಿಗೆ ಆಹಾರವನ್ನು ನೀಡಿದ್ರೆ ಶ್ರೀರಾಮನು ಕೂಡ ಸಂತೋಷ ಪಡ್ತಾನೆ. ನಿಮ್ಮ ಮನೆಯಲ್ಲಿ ಧನಧಾನ್ಯಗಳ ಕೊರತೆನೇ ಆಗಲ್ಲ. ಹಾಗಾಗಿ ನಿಮಗೆ ವರ್ಷ ಪೂರ್ತಿ ಯಾವಾಗಲೂ ಧನಧಾನ್ಯ ಮನೇಲಿ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ನೀವು ಆಹಾರ ಅಂದರೆ ಅನ್ನದಾನವನ್ನು ಈ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಐದನೇದಾಗಿ ಆಹಾರವನ್ನು ದಾನ ಮಾಡುವಾಗ ನೀವು ರುಚಿಕರವಾದ ಆಹಾರವನ್ನೇ ದಾನ ಮಾಡಬೇಕಾಗತ್ತೆ. ಅಳಸಿದ ಆಹಾರ ಮತ್ತು ಕೆಟ್ಟ ಆಹಾರವನ್ನು ಯಾವುದೇ ಕಾರಣಕ್ಕೂ ನೀವು ಯಾರಿಗೂ ಕೊಡಬಾರ್ದು. ಹೀಗೆ ಮಾಡಿದ್ರೆ ನಿಮಗೆ ಅನ್ನಪೂರ್ಣೇಶ್ವರಿ ದೇವಿ ನಿಮ್ಮ ಮೇಲೆ ಕೋಪಗೊಳ್ತಾಳೆ ಅಂತಲೇ ಹೇಳ್ಬೋದು. ನಿಮಗೆ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಈ ದಿನ, ಅದರಲ್ಲೂ ಶ್ರೀರಾಮನವಮಿಯ ದಿನ ನೀವು ಯಾವುದೇ ಕಾರಣಕ್ಕೂ ಇಂಥ ಆಹಾರಗಳನ್ನು ದಾನ ಮಾಡೋಕ್ಕೋಗಬೇಡಿ. ಇನ್ನು ಆರನೇದಾಗಿ ಶ್ರೀರಾಮನವಮಿಯಂದು ದೇವಾಲಯಗಳಲ್ಲಿ ಕುಂಕುಮವನ್ನು ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ನೀವು ಸಾಕಷ್ಟು ಒಳ್ಳೆಯ ಫಲಿತಾಂಶಗಳನ್ನು, ಫಲಗಳನ್ನು ಕೂಡ ಹೊಂದುತ್ತೀರಿ ಅಂತಲೇ ಹೇಳ್ಬೋದು. ಇನ್ನು ಏಳನೇದಾಗಿ ರಾಮನವಮಿಯ ದಿನದಂದು ನೀವು ಆದಷ್ಟು ಬಡ ಜನರಿಗೆ ಬಟ್ಟೆಗಳನ್ನು ದಾನ ಮಾಡೋದು, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಬಟ್ಟೆಗಳನ್ನು ದಾನ ಮಾಡೋದಾಗಲಿ, ಆಹಾರವನ್ನು ಕೂಡ ನೀವು ನೀಡೋದಾಗಲಿ, ನೀವು ವಿಶೇಷ ಫಲಿತಾಂಶವನ್ನು ಕೂಡ ಪಡಿತೀರಿ. ನೀವು ಅದೃಷ್ಟ ನಿಮ್ಮ ಪರವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ನೀವು ನಾಳೆಯ ದಿನ ಶ್ರೀರಾಮನವಮಿ ಇರೋದ್ರಿಂದ ನಾಳೆ ನೀವು ನಿಮ್ಮ ಕೈಲಾದಷ್ಟು ದಾನಗಳನ್ನು ಮಾಡಿ, ಬಟ್ಟೆ ದಾನ ಆಗ್ಬೋದು ಅಥವಾ ಆಹಾರವನ್ನು ನೀಡೋದು ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಂಟನೇ ಕೆಲಸ, ಇದು ಕೊನೆಯ ಕೆಲಸ ಯಾವುದು ಮಾಡಬೇಕು ಅನ್ನೋದಾದರೆ, ಈ ದಿನ ಹಾಲಿನಲ್ಲಿ ಸ್ವಲ್ಪ ಕೇಸರಿಯನ್ನು ಸೇರಿಸಿ ನೀವು ದೇವರಿಗೆ ಅಭಿಷೇಕವನ್ನು ಮಾಡೋದು ಉತ್ತಮ. ಇದನ್ನು ಮಾಡೋದ್ರಿಂದ ಯಾವುದೇ ಹಣಕಾಸಿನ ತೊಂದರೆ ಇರೋದಿಲ್ಲ ಮತ್ತು ಹಣದ ಕೊರತೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ರಾಮನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹ ಆಗ್ಬೋದು, ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಆಗ್ಬೋದು, ಈ ರೀತಿಯಾಗಿ ಇದ್ದರೆ ನೀವು ಅದಕ್ಕೆ ಹಾಲಿಗೆ ಸ್ವಲ್ಪ ಕೇಸರಿಯನ್ನು ಸೇರಿಸಿ ನೀವು ಅಭಿಷೇಕವನ್ನು ಮಾಡ್ಬೋದು. ಅಥವಾ ದೇವಸ್ಥಾನಗಳ ಹತ್ರ ಇದೆ ಅನ್ನೋದಾದರೆ ದೇವಸ್ಥಾನಕ್ಕೂ ನೀವು ಅಭಿಷೇಕಕ್ಕೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಾಲಿಗೆ ಕೇಸರಿಯನ್ನು ಹಾಕಿ ನೀವು ದೇವಸ್ಥಾನಕ್ಕೂ ಕೂಡ ದಾನವಾಗಿ ಕೊಡಬೇಕಾಗತ್ತೆ. ಇನ್ನು ಸಂಪತ್ತು ಸಮೃದ್ಧಿಗಾಗಿ ನಾವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ಶ್ರೀರಾಮ ನವಮಿಯ ದಿನದಂದು ಅಂದರೆ ನಾಳೆಯ ದಿನದಂದು ನಾವು ಸಂಪತ್ತು ಮತ್ತು ಸಮೃದ್ಧಿಗಾಗಿ ಮನೆಯ ಮುಖ್ಯ ದ್ವಾರದ ಬಳಿ, ಅಂದರೆ ನಿಮಗೆ ಮೇನ್ ಡೋರ್ ಇದೆಯಲ್ಲ, ಮೇನ್ ಡೋರ್ ಆಚೆ ನೀವು ಮೇನ್ ಡೋರ್ ಹತ್ರ ನೀವು ಹನ್ನೊಂದು ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ. ಆದಷ್ಟು ಈ ದಿನ ಮಣ್ಣಿನ ದೀಪಗಳನ್ನು ಬೆಳಗಿದ್ರೆ ತುಂಬಾ ಒಳ್ಳೆಯದು. ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನು ಹಾಕಿ ನೀವು ಮನೆಯಲ್ಲಿ ಪ್ರತಿದಿನ ಯಾವ ಎಣ್ಣೆಯನ್ನು ಯೂಸ್ ಮಾಡ್ತೀರೋ ಅದೇ ಎಣ್ಣೆಯನ್ನು ಹಾಕಿ ನೀವು ಹನ್ನೊಂದು ದೀಪಗಳನ್ನು ಬೆಳಗಿಸ್ಬೇಕಾಗತ್ತೆ.
ಈ ರೀತಿಯಾಗಿ ಬೆಳಗಿಸೋದ್ರಿಂದ ರೋಗಗಳನ್ನು ತೊಡೆದು ಹಾಕಲು ಮತ್ತು ಶ್ರೀ ಹನುಮಂತನನ್ನು, ಅಂದರೆ ನೀವು ಹನುಮಂತನನ್ನು ಪೂಜಿಸಬೇಕಾಗತ್ತೆ. ಯಾವಾಗಲೂ ನಾವು ಶ್ರೀರಾಮನನ್ನು ಪೂಜಿಸೋ ಜೊತೆಗೆ ಹನುಮಂತನನ್ನು ಪೂಜಿಸೋದಾಗಲಿ, ಹನುಮನ್ ಚಾಲೀಸನ್ನು ಪಠಣೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಈ ದಿನ ಆದಷ್ಟು ನೀವು ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಮ್ಮ ವೀಳ್ಯದೆಲೆಯನ್ನು ಕೊಡೋದು, ಅಂದರೆ ಹನ್ನೊಂದು, ಇಪ್ಪತ್ತೊಂದು, ನೂರ ಎಂಟು ಈ ರೀತಿಯಾಗಿ ವೀಳ್ಯದೆಲೆಯನ್ನು ಕೊಡೋದು, ಅಥವಾ ಅಲ್ಲಿ ಹೋಗಿ ನೀವು ಎಷ್ಟಾಗುತ್ತೋ ಅಷ್ಟು ಎಳ್ಳೆಣ್ಣೆಯನ್ನು ದಾನ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಶ್ರೀರಾಮ ನವಮಿಯ ದಿನ ನಾವು ಪೂಜೆ ಮಾಡುವ ಸಮಯದಲ್ಲಿ ಆದಷ್ಟು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸೋದು ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಒಂದು ಗ್ರಾಮು ಅಥವಾ ಅರ್ಧ ಗ್ರಾಮಷ್ಟು ಆದರೂ ನೀವು ಚಿನ್ನವನ್ನು ಖರೀದಿಸಿ ಮನೆಗೆ ತರೋದು ಕೂಡ ಶುಭಕರವೆಂದೇ ನಂಬಲಾಗುತ್ತೆ. ಈ ಪ್ರಕ್ರಿಯೆಯಿಂದ ಲಕ್ಷ್ಮೀದೇವಿ ಸಂತೋಷವನ್ನು ಪಡ್ತಾಳೆ ಮತ್ತು ಭಕ್ತರ ಮನೆಯಲ್ಲಿ ಆರ್ಥಿಕ ವೈಭವ, ಸುಖ, ಸಂತೋಷಗಳು ಮತ್ತು ಆಶೀರ್ವಾದವನ್ನು ಕೂಡ ನೀಡ್ತಾಳೆ ಅಂತಲೇ ಹೇಳ್ಬೋದು. ಹಳದಿ ಬಣ್ಣವು ಶಾಂತಿ, ಸಮೃದ್ಧಿ ಮತ್ತು ಧನವನ್ನು ಆಕರ್ಷಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಈ ದಿನ ನೀವು ರಾಮನವಮಿಯ ಮನೆಯಲ್ಲಿ ಆಚರಿಸಬೇಕಾದ್ರೆ ಷೋಡಶೋಪಚಾರದಿಂದ ಪೂಜೆ ಮಾಡಬೇಕಾಗತ್ತೆ. ಶ್ರೀರಾಮನ ಜೊತೆ ನೀವು ಹನುಮಂತನ ವಿಗ್ರಹವನ್ನು ಇಟ್ಟು ಪೂಜಿಸಿ ಪಾನಕ, ಕೋಸಂಬರಿಯನ್ನು ನೈವೇದ್ಯವನ್ನು ಮಾಡಿ ಬಳಿಕ ನೀವು ಪ್ರಸಾದವನ್ನು ಸ್ವೀಕರಿಸಬೇಕಾಗತ್ತೆ. ರಾಮನ ಜಪ, ರಾಮನ ಭಜನೆ ಜೊತೆಗೆ ಶ್ರದ್ಧಾ ಭಕ್ತಿಯಿಂದ ನೀವು ಆಚರಣೆಯನ್ನು ಮಾಡಬೇಕಾಗತ್ತೆ. ನಾಳೆ ರಾಮನವಮಿ ಇದೆ, ಹಾಗಾಗಿ ಎಲ್ಲರೂ ರಾಮನವಮಿಯನ್ನು ಆಚರಣೆ ಮಾಡ್ಕೊಳ್ಳಿ. ರಾಮ ಮತ್ತು ಆಂಜನೇಯನ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.